ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕನ್ನಡ ರಾಜ್ಯೋತ್ಸವದ ನಿರೂಪಣೆಯ ಒಂದು ವಿಡಿಯೋವನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ತಪ್ಪದೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕಾರ್ಯಕ್ರಮದ ಆರಂಭದ ಭಾಗ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮಸ್ಕಾರ ಸರ್ವರಿಗೂ ಡ್ಯಾಶ್ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸ್ನೇಹಿತರೆ, ನಾವು 2025ರಲ್ಲೀಗ 70ನೇ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನೀವು ಈ ಡ್ಯಾಶ್ ಇದ್ದಲ್ಲಿ ಎಷ್ಟನೇ ರಾಜ್ಯೋತ್ಸವ ಅಂತ ನೀವು ಹಾಕ್ಕೊಂಡ್ರಾಯ್ತು, ಓಕೆನಾ? ನೆಕ್ಸ್ಟ್ ನೋಡಿ, ಇಂದು ನಾವೆಲ್ಲರೂ ಕನ್ನಡ ರಾಜ್ಯೋತ್ಸವ, ನಮ್ಮ ಅಮ್ಮ ಕನ್ನಡದ ಹಬ್ಬವನ್ನು ಆಚರಿಸಲು ಒಂದಾಗಿ ಸೇರಿದ್ದೇವೆ. ನಮ್ಮ ನಾಡು, ನಮ್ಮ ಹೆಮ್ಮೆ, ನಮ್ಮ ಪ್ರಾಣ, ಕನ್ನಡ ನಮ್ಮ ಪ್ರಾಣ ಎಂಬ ಮಾತು ಸಾರ್ಥಕವಾಗಿಸುವ ದಿನ ಇದು. ಕಾರ್ಯಕ್ರಮದ ಆರಂಭಕ್ಕೆ ಮೊದಲಿಗೆ ಪ್ರಾರ್ಥನಾ ಗೀತೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ಪ್ರಾರ್ಥನೆ ನಂತರ ಧನ್ಯವಾದಗಳು ಮಕ್ಕಳೇ, ನಿಮ್ಮ ಸುಂದರ ಪ್ರಾರ್ಥನೆ ಕಾರ್ಯಕ್ರಮಕ್ಕೆ ಶುಭಾರಂಭ ನೀಡಿದೆ. ಈಗ ದೀಪ ಪ್ರಜ್ವಲನೆ. ಬೆಳಕು ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ಹಂಚುತ್ತದೆ. ಇದೀಗ ನಾವು ದೀಪ ಪ್ರಜ್ವಲನ ಕಾರ್ಯಕ್ರಮಕ್ಕೆ ಮುಂದಾಗೋಣ. ನಮ್ಮ ಮುಖ್ಯ ಅತಿಥಿಗಳಾದ ಡ್ಯಾಶ್ ರವರು, ಮುಖ್ಯೋಪಾಧ್ಯಾಯರು ಹಾಗೂ ಇತರ ಅತಿಥಿಗಳನ್ನು ಆಹ್ವಾನಿಸುತ್ತೇನೆ. ದೀಪ ಬೆಳಗಿಸಲು ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ದೀಪ ಬೆಳಗಿದ ನಂತರ ಧನ್ಯವಾದಗಳು ಗಣ್ಯರಿಗೆ, ನಿಮ್ಮಿಂದ ಈ ಕಾರ್ಯಕ್ರಮ ಬೆಳಗಿತು. ಈಗ ಅತಿಥಿಗಳ ಪರಿಚಯ. ಈಗ ನಮ್ಮ ಕಾರ್ಯಕ್ರಮದ ಪ್ರಮುಖ ಅತಿಥಿಯರಾದ ಶ್ರೀ ಅಥವಾ ಶ್ರೀಮತಿ ಡ್ಯಾಶ್ ರವರ ಸಂಕ್ಷಿಪ್ತ ಪರಿಚಯವನ್ನು ಕೊಡಲು ನಾನು ಅವರನ್ನು ಆಹ್ವಾನಿಸುತ್ತಿದ್ದೇನೆ. ಪರಿಚಯದ ನಂತರ ಧನ್ಯವಾದಗಳು ಪರಿಚಯ ಮಾಡಿದ್ದಕ್ಕೆ. ಓಕೆ, ನೆಕ್ಸ್ಟ್ ನೋಡಿ. ನಂತರ ಅತಿಥಿಗಳ ಮಾತು. ಈಗ ನಮ್ಮ ಅತಿಥಿಯವರು ಕನ್ನಡ ರಾಜ್ಯೋತ್ಸವದ ಕುರಿತು ತಮ್ಮ ಅಮೂಲ್ಯ ಮಾತುಗಳನ್ನು ಹಂಚಿಕೊಳ್ಳಲು ಆಹ್ವಾನಿಸುತ್ತೇನೆ. ಭಾಷಣದ ನಂತರ ಧನ್ಯವಾದಗಳು, ನಿಮ್ಮ ಮಾತುಗಳು ನಿಜಕ್ಕೂ ಸ್ಫೂರ್ತಿದಾಯಕ.
ಸಾಂಸ್ಕೃತಿಕ ಕಾರ್ಯಕ್ರಮ. ಇದೀಗ ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳಿಂದ ಕನ್ನಡ ಕಾವ್ಯ, ನೃತ್ಯ ಮತ್ತು ನಾಟಕಗಳ ಮನಮೋಹಕ ಪ್ರದರ್ಶನಗಳು. ಮೊದಲಿಗೆ ಕೇಳೋಣ ಕನ್ನಡ ನಾಡಿನ ಹಾಡು, ಆಮೇಲೆ ನೋಡಿ ಜನಪದ ನೃತ್ಯ. ಹೀಗೆ ಒಂದಾದ ಮೇಲೆ ಒಂದು ಕನ್ನಡದ ಸೊಗಡಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿಮಗಾಗಿ. ಮಧ್ಯ ನಿರೂಪಣೆಯ ಸಾಲುಗಳು: ಕನ್ನಡ ನಮ್ಮ ಅಸ್ತಿತ್ವ, ಕನ್ನಡ ನಮ್ಮ ಆತ್ಮ, ಅದನ್ನು ಕಾಪಾಡುವುದು ನಮ್ಮ ಹೊಣೆಗಾರಿಕೆ. ರಾಜ್ಯೋತ್ಸವ ಹಬ್ಬವಲ್ಲ, ಇದು ಕನ್ನಡಿಗರ ಒಗ್ಗಟ್ಟಿನ ಉತ್ಸವ. ಕಾರ್ಯಕ್ರಮದ ಕೊನೆಯ ಘಟ್ಟ ಈಗ ವಂದನಾರ್ಪಣೆ. ಪ್ರಿಯರೇ, ಇಂದಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ಸಹಕರಿಸಿದ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಮುಖ್ಯ ಶಿಕ್ಷಕರು, ಸಹಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಅತಿಥಿಗಳೆಲ್ಲರ ಸಹಕಾರವಿಲ್ಲದೆ ಈ ಹಬ್ಬ ಸಾಧ್ಯವಾಗುತ್ತಿರಲಿಲ್ಲ. ಎಲ್ಲೆಡೆ ಕನ್ನಡ, ಎಲ್ಲರ ಹೃದಯದಲ್ಲಿ ಕನ್ನಡ. ಧನ್ಯವಾದಗಳು. ಜೈ ಕನ್ನಡ, ಜೈ ಕರ್ನಾಟಕ. ಸ್ನೇಹಿತರೆ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.